ಹೆಂಗದಪ್ಪ ವ್ಯೂ?
ಸೂಪರ್ ಅದ, ಫುಲ್ ಭಯಂಕರವಾಗಿ ಅದ ನೋಡ್ರಿ. ನಮ್ಮಿಂದ ಸೇಮ್ ಎಡಿಟಿಂಗ್ ಮಾಡಿ ಇಟ್ಟವ್ರ ತರ ಕಾಣ್ತದ್ರಿ ಅದು.
ನಮ್ ಗಾಡಿ ನಿಲ್ಸಿ ಸ್ವಲ್ಪ ವಿಡಿಯೋ ಮಾಡಂತ ಹೇಳಿದ್ರಿ. Guys, welcome to my new vlog. ಸ್ನೇಹಿತರೆ, ಇವತ್ತು ನಾವು ಹೊಂಟಿದೀವ್ರಿ ಅತ್ತಿಕುಣಿ ಡ್ಯಾಮ್ ನೋಡಕ. 8 ದಿವಸದಿಂದ ಸತತವಾಗಿ ನಮ್ಮ ಊರಾಗ ಮಳೆ ಬೀಳಕತ್ತದ್ರಿ. ಅದ್ರಲಿಂತ ಡ್ಯಾಮ್ ಭರ್ತಿ ಆಗ್ಯದಂತ್ರಿ. ಡ್ಯಾಮಿನ ಗೇಟ್ ಎತ್ತಿದ್ರು ಚಲೋ ಆಗ್ತದ್ರಿ. ವ್ಯೂ ಅಂತೂ ಸೂಪರ್ ಆಗಿ ನೋಡಕ್ ಸಿಗ್ತದ್ರಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ದೇವರಾಜ್ ಅಂತ ರೆಡಿ ಆಗ್ಯಾನ್ರಿ. ಏನ್ ಕೈಯಾಗ ಹಿಡ್ಕಂಡಿ? ಸೆಲ್ಫಿ ಸ್ಟಿಕ್ ಅದ, ಟ್ರೈಪೋಡ್ ಅಲ್ಲ.
ನಾವ್ ನೋಡ್ರಿ ಈಗ ಹೊಂಟಿವ್ ನೋಡ್ರಿ ಅತ್ತಿಕುಣಿ ಡ್ಯಾಮಿಗೆ. ನೋಡ್ರಿ, ನಾಯಿಗಳು ಮುಂಜಾನೆ ಬಂದ್ ನಿಂತವ್ರಿ, ಏನ್ ಆಗ್ತಾನೇನಂತ. ಇಲ್ಲ ನೋಡ್ರಿ, ಇವ ನಮ್ ಮುಂಜಾನೆ ಬಂದ ನೋಡ್ರಿ. ನೋಡ್ರಿ, ಇವಾಗ ಅಪ್ಪ ಗಾಡಿ ತಗೊಂಡ್ ಹೊಂಟ ನೋಡ್ರಿ. ಹಾ, ಛತ್ರಿ ಛತ್ರಿಗೇನ್ ಬ್ಯಾಡ ನಡಿಯಪ್ಪ. ಹೆಲ್ಮೆಟ್ ತೊಂದ್ರ ತೊಗೊಂಡ್ ಹೆಲ್ಮೆಟ್ ತೊಗೊಂಡ್. ಇವಾಗ ನೋಡ್ರಿ, ನಾ ಛತ್ರಿ ಕೊಯ್ಯಕ್ ಕುಂತ ನೋಡ್ರಿ. ಮಳೆ ಬಂತಂದ್ರ ಮೈ ತೊಯ್ತದ, ಛತ್ರಿ ಸೇಫ್ಟಿ ರೀ. ಕೂಡ್ಗ ಪ್ರಿಯಾ ನೋಡ್ರಿ ಕೂಡ್. ಇವಾಗ ನೋಡ್ರಿ, ಇನ್ನ ಅನೇನ್ ಮಳೆ ಬರಕ್ ಕುಂತದ್ರಿ. ನೋಡ್ರಿ, ಮತ್ತೆ ಮಳೆ ಚಾಲು ಆಯ್ತು, ಜಿನಿ ಜಿನಿ ಜಿನಿ.
ರಾತ್ರಿ ಸಿಕ್ಕಾಪಟ್ಟೆ ಮಳೆ ಬಂದದ್ರಿ. ನಾವ್ ದಾರಿಗೆ ಹೋಗಾಗ ಇಲ್ಲೊಂದ್ ಕೆರೆ ಕೋಡಿ ಬಿದ್ದದ್ ನೋಡ್ರಿ. ಇದು ಎಡ್ಡಳೆ ಕೆರೆ ಅಂತ. ನೀರಂತ ಏನದ ಜಾಸ್ತಿನೇ ಬರಾಕತ್ತದ. ನೋಡಮ್ ಬರ್ರಿ. ರಾತ್ರಿ ಸಿಕ್ಕಾಪಟ್ಟೆ ಮಳೆ ಬಂದದ್ರಿ, ಎಲ್ಲಾ ಕೆರೆಗಳು ಕೋಡಿ ಬಿದ್ದವ್ರಿ ನಮ್ ಭಾಗದಾಗ. ಇವಾಗ ಏನದ, ನಾವೇನ್ ಅತ್ತಿಕುಣಿ ಡ್ಯಾಮ್ಗೆ ಏನ್ ಹೊಂಟಿದ್ವಲ್ಲ, ಅಲ್ಲಿನೂ ಗೇಟ್ ಓಪನ್ ಮಾಡಿದ್ರ ಅಂದ್ರ ಬಾಳ ಚಲೋ ಆಗ್ತದ್ರಿ. ಬಾಳ ಒಂದ್ ಸೂಪರ್ ಆಗಿರ್ತಕ್ಕಂಥ ವ್ಯೂ ಬರ್ತದ. ಎಷ್ಟು ಡೇಂಜರ್ ಆಗಾದ್ ನೋಡ್ರಿ. ಇವಾಗ ಹೋಗ್ತೀವ್ರಿ. ಇವಾಗ ಏನದ, ಮಳೆ ಏನದ ಸಣ್ಣ ಬರಕತ್ತಿದ್ರಿ. ನಾವ್ ಮನ್ಯಾಗ ಏನದ ಮಳೆ ನಿಂತು ಬಿಟ್ಟದಂತ ಹಂಗಾಯ್ತು. ಹೆಲ್ಮೆಟ್ ಕೂಡ ತಗೊಂಡ್ ಬರ್ಲಿಲ್ಲ. ಬರೀ ಒಂದು ಸೇಫ್ಟಿಗಾಗಿ ಒಂದ್ ಛತ್ರಿ ತಗೋ ಬಂದಿವ್ರಿ. ಪ್ರಿಯ ಅಂತ ಎಕ್ಸೈಟ್ ಆಗಲ್ರಿ, ಅಲ್ಲಿಗೆ ಹೋಗಿ ನೋಡಬೇಕು ಇವಾಗ ಅತ್ತಿಕುಣಿಗೆ ಅಂತ.
ಇವಾಗ ಹೊಂಟಿವ್ ನೋಡ್ರಿ ಅತ್ತಿಕುಣಿ ಡ್ಯಾಮ್ ಸೀದಾ. ರೋಡ್ ಎಲ್ಲ ಕೆಟ್ಟದ, ಇಷ್ಟ್ರದಾಗ ಹೋಗ್ ನೋಡ್ರಿ. ನಾ ಇಳದು ನೋಡ್ರಿ, ಕೂಡ್ತಾನಪ್ಪ. ನಾವ್ ನೋಡ್ರಿ ಇವಾಗ ಹತ್ಕೊಂಡಾಗ ನಿಂದ್ರಿಸಿ ಕುರ್ಕುರ್ ತಗೊಂಡ್ ನೋಡ್ರಿ.
ತಗೋಪ.
ಒಂದ್ ಮಂಡಳದ ಒಂದ್ ಚಿಪ್ಸ್ ರೀ.
ಸ್ನೇಹಿತರೆ, ನಾವೇನದ ಅತ್ತಿಕುಣಿ ಡ್ಯಾಮ್ ಹೊಂಟಿದ್ವಲ್ರಿ. ಇಲ್ಲಿ ಒಂದಿಷ್ಟು ಜನ ಫಾಲೋವರ್ ಸಿಕ್ಕಿದಾರೆ. ಇಲ್ಲೇನದ ದೇವಸ್ಥಾನದ ಪೂಜೆ ಆದಂತ್ರಿ. ಅದ್ರಗೋಸ್ಕರ ಏನದ ನಮ್ ಗಾಡಿ ನಿಲ್ಸಿ ಸ್ವಲ್ಪ ವಿಡಿಯೋ ಮಾಡಂತ ಹೇಳಿದ್ರಿ.
ಸ್ನೇಹಿತರೆ, ಇದು ಲಕ್ಷ್ಮೀ ದೇವಿ ದೇವಸ್ಥಾನ. ನಾಲ್ಕನೇ ಶುಕ್ರವಾರ ನಾಳೆ ಕಾಂಡ್ ಮಾಡ್ತಾರಂತ್ರಿ. ಇದೇನಾದ ದೇವಸ್ಥಾನ ನೋಡ್ರಿ, ಹೂದಿಂದ ಪೂರ್ತಿ ಅಲಂಕಾರ ಮಾಡ್ಯಾರ. ಇದು ಅತ್ತಿಕುಣಿ ಗ್ರಾಮದಲ್ಲಿ ಬರ್ತಾರೆ ನೋಡ್ರಿ. ನಮ್ ಸಣ್ಣವ್ರು ಕೂಡ ಏನದ ಫಾಲೋವರ್ಸ್ ಇದಾರಂತ್ರಿ, ಇವ್ರು ಕೂಡ ಭೇಟಿ ಆಗಿದ್ರು. ಸ್ನೇಹಿತರೆ, ಈಗ ಹೋಗ್ತೀವ್ರಿ. ಇಲ್ಲಿ ಮತ್ತೆ ಒಂದ್ 10 ನಿಮಿಷ ಲೇಟ್ ಐತ್ರಿ ನಮ್ಗ.
ನೋಡ್ರಿ, ನಾವು ಡ್ಯಾಮಿಗೆ ಹೋಗ್ಬೇಕಂದ್ರ ಈ ಕಡೆ ಹಿಂಗ್ ಹೋಗ್ತೀವಿ ನೋಡ್ರಿ. ಈ ಕಡೆ ಆದ್ರ ಸೇಡಂ, ಚಿತ್ತಾಪುರ ಆ ಕಡೆ. ನೋಡ್ರಿ, ಮ್ಯಾಲ ಹನುಮ ಮುತ್ತನ ಗುಡಿ ಕಟ್ಟ್ಯಾರ ನೋಡ್ರಿ.
ಏನ?
ಬಾಲೆ ಕೋತಿಗಳು.
ಸ್ನೇಹಿತರೆ, ಬಾಲ್ಯಗಳಿದಾವ ನೋಡ್ರಿ ಅಲ್ಲಿ ಮ್ಯಾಗ.
ಅಕ್ಕಡಿ ಎಷ್ಟು ನಮ್ಗೆ ಜಂಪ್ ಮಾಡ್ತಪ್ಪ.
ಅಲ್ಲಿ ಮ್ಯಾಗ ಕುಂತಾವ ನೋಡ್ರಿ, ಅಲ್ಲಿ ಒಂದು ಕುಂತದ ಇಲ್ಲಿ.
ಅಲ್ಲ ಅಲ್ಲ.
ಹಾ. ಸ್ನೇಹಿತರೆ, ಫೈನಲ್ ಆಗಿ ನಾವು ಡ್ಯಾಮ್ ಹತ್ರ ಬಂದಿರು. ಇನ್ನೇನು ಸ್ವಲ್ಪ ದೂರದಲ್ಲಿ ಡ್ಯಾಮ್ ಇದೆ ರೀ. ಇಲ್ಲಿ ಏನದ ಸ್ವಲ್ಪ ಬಾಲ್ಯಗಳಿದ್ವ್ರಿ, ಅವನ್ನ ಶೂಟ್ ಮಾಡಿದ್ವಿ. ಸ್ನೇಹಿತರೆ, ಇಲ್ಲಿ ಆಡ್ಕೈತಾರಿ ನಮ್ಮ ಅಣ್ಣವ್ರು ಹತ್ತುಕುಣಿ. ಇವ್ರದ್ದು ಕೂಡ ನಮ್ಮ ವಿಡಿಯೋಸ್ ನ ನೋಡ್ತಾರಂತ, ಕಾಮಿಡಿ ರೀಲ್ಸ್ ನ ನೋಡಿದಾರ, ಮಾತಾಡ್ಸಾರಿ.
ನೋಡ್ರಿ, ದನಗಳೆಲ್ಲ ಗುಡ್ದಾಗ ಹೊಂಟವ್ ನೋಡ್ರಿ ಮೈಲಾಕ. ಇಲ್ಲ ನೋಡ್ರಿ, ಗೇಟ್ ಅಂತೂ ಓಪನ್ ಮಾಡ್ಬಿಟ್ಟಾರ್ರಿ. ನೀರ್ ಸಿಕ್ಕಾಪಟ್ಟೆ ಹೊಂಟದ್ರಿ. ಅಪ್ಪ ಪ್ರಿಯಾಂಕ ಮುಂದೆ ಮುಂದೆ ಹೊಂಟದ್ರಿ. ನೋಡ್ಬೇಕಂದ್ರ ಮಸ್ತ್ ಅದ್ರಿ, ನೀರ್ ಜಗ್ಗಿ ಹೊಂಟದ್ರಿ.
ಹೌದೇ ಬಾಬಾಗ?
ಎಲ್ಲಿ?
ಈಗ.
ಹೋಗಿ ಬಂದಂಗ.
ಜಗ್ಗಿ ಬರ್ಲಾಗತ್ತದ.
ಗಾಯ್ಸ್, ನಮ್ಮೂರ್ ಕಡೆ ಬಹಳಷ್ಟು ದೇವಸ್ಥಾನ ಇದಾವ್ರಿ. ಏನದ, ನಾನು ನಿಮ್ಗೆಲ್ಲಷ್ಟು ದೇವಸ್ಥಾನ ಮತ್ತು ಒಳ್ಳೆ ಒಳ್ಳೆ ಪ್ಲೇಸ್ ನ ತೋರಿಸುವ ಪ್ರಯತ್ನ ಮಾಡ್ತೀನಿ. ನಮ್ಮ ಕಾಮಿಡಿ ರೀಲ್ಸ್ ಸಪೋರ್ಟ್ ಮಾಡಿದಂಗೆ ಈ ನಮ್ಮ ಒಂದು ವ್ಲಾಗ್ ವಿಡಿಯೋ ಕೂಡ ನೀವು ಸಪೋರ್ಟ್ ಮಾಡ್ರಿ. ಹಾ ಹಾ, ಬಿದ್ದಿಗ್ ಬಾ.
ಅಲ್ಲಿ ವ್ಯೂ ನೋಡ್ಬೇಕಂದ್ರ ಮಸ್ತ್ ಇರ್ತದ.
ಹಾ, ಹೌದಾ? ನೋಡಿ, ಮೊದಲಕ್ ನೋಡಿದೆ ನೀವು ಒಂದ್ಸರಿ ತಾನೆ?
ಪಾಠ ಗೆದ್ದೇವ್ ನೋಡಿಲ್ಲ, ಪಾಠ.
ಗೇಟ್ ಓಪನ್ ಮಾಡಿದಾಗ ನೋಡಿಲ್ಲ?
ನೋಡಿಲ್ಲ, ಈಗ ಫಸ್ಟ್ ಟೈಮ್ ನೋಡ.
ನೀನು ಹೌದಾ? ಪ್ರಿಯಾಗಂತೂ ಇವತ್ತು ಲಾಟ್ರಿ ಹೊಡೆದ್ಬಿಟ್ಟನು. ಬಯಸದೆ ಬಂದ ಭಾಗ್ಯ ಪ್ರಿಯಾಗ ನೋಡೋದು. ಸ್ನೇಹಿತರೆ, ಫೈನಲ್ ಆಗಿ ನಾವು ಅತ್ತಿಕುಣಿ ಡ್ಯಾಮ್ಗೆ ಬಂದಿವ್ರಿ. ಇಲ್ಲಿ ಗೇಟ್ ಇದ್ರಿ, ಈ ಕಡೆ ಏನದ ಗಾಡಿ ಮುಂದಕ್ಕೆ ಹೋಗಲ್ರಿ, ಅದ್ರ ಸಲಕಂತಾನೆ ಇಲ್ಲೇ ಬಿಟ್ಟಿವ್ರಿ, ಪಾರ್ಕ್ ಮಾಡಿಬಿಟ್ಟಿವಿ. ಇಲ್ಲಿ ಅಣ್ಣವ್ರು ಸಿಕ್ಕಿದಾರಿ, ಇವ್ರ ಏನದ ಹಾಡ್ ಮೇಸಕ್ ಬಂದಾರ್ರಿ. ಈ ಕಡೆ ಗುಡ್ದಾಗ ಹಿಂಗೆ ಹೋಗ್ತಾವ, ಗುಡ್ಡ ಜಾಸ್ತಿ ಅದಲ್ಪ ಈ ಕಡೆ.
ಗುಡ್ಡ ಫುಲ್ ಆದ್ರಿ.
ಹಾ. ಹಾ, ಇಲ್ಲಿ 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 ಫಸ್ಟ್ ಇಲ್ಲಿ ನೋಡಮ್. ಹಾ, ಇಲ್ಲಿ ಕೆಳಗ್ ನೋಡಿ ಹೆಂಗ್ ಹೋಗ್ತದ ದಾರಿ.
ಅಲ್ಲಿಂದ ಬರ್ತಪ್ಪ ತೆಳಗ್ ಚಲೋ ಅನ್ಸೇನ್ ಅದ.
ಅದೇ ಅದೇ, ಅಲ್ಲಿಂದ ಹಿಂಗ್ ಬರ್ತದಲ್ಲ. ನಾವ್ ಬರಂಗೆ ಬಂದ್ವಿ, ಕೆರಿ ತುಂಬಿ ಬಿಟ್ಟದ.
ಹೌದಲ್ಲ, ಇಲ್ಲಿ ಕೆಳಗ್ ಹೋಗಕ್ ಹಿಂಗಾದಂತ್ರಿ ದಾರಿ. ಅದ್ರ ಇಲ್ಲಿಂದ ಅದ ಯಾವ್ರಿ ವ್ಲಾಗ್ನಾಗ ಬರ್ತೀರಿ ನಾವು. ಇಲ್ಲಿ ಲೊಕೇಶನ್ ಅಂತೂ ಇಷ್ಟು ಸೂಪರ್ ಆಗಿದೆ ಸ್ನೇಹಿತರೆ. ಇಲ್ಲಿ ಏನದ ಬಹಳಷ್ಟು ಜನ ಪ್ರವಾಸಿಗರು ಬರ್ತಾರ. ನಮ್ ಭಾಗದಾಗ ಇದೇ ಒಂದು ದೊಡ್ಡ ಡ್ಯಾಮು. ಇವಾಗ ಒಂದು 10 ವರ್ಷದಿಂದ ಸತತವಾಗಿ ಮಳೆ ಹಂಗೆ ಆಗಕತ್ತದ್ರಿ, ಡ್ಯಾಮ್ನ ಹಂಗೆ ತುಂಬಕತ್ತದ. ಸ್ನೇಹಿತರೆ, ವ್ಯೂ ಅಂತ ನೋಡ್ರಿ ಹೆಂಗಿದೆ, ಸಖತ್ತಾಗಿರ್ತಕ್ಕಂಥ ವ್ಯೂ. ಸ್ನೇಹಿತರೆ, ಫೈನಲ್ ಆಗಿ ಬಂದಿದೀವಿ ನೋಡ್ರಿ. ಇಲ್ಲೇನದ ನೀರ್ ಹಿಂಗ್ ಹೋಗ್ತದ್ರೆ ಅಲ್ಲಿ ಎದುರುಗಡೆಯಿಂದ ತೋರಿಸ್ತೀವಿ. ಬಹಳ ಒಂದು ಡೇಂಜರ್ ಆಗಿರ್ತಕ್ಕಂಥ ಸೀನ್ ರೀ. ನಾವು ಬಹಳ ಹುಷಾರಾಗಿರ್ಬೇಕಿಂತ ಜಾಗಕ್ಕೆ ಬಂದಾಗ. ನೋಡ್ರಿ, ಅಲ್ಲಿ ಗೇಟ್ ಓಪನ್ ಮಾಡಿದಾರೆ, ನಾವು ಅಲ್ಲಿಗೆ ಹೋಗ್ಬಿಟ್ಟು ತೋರಿಸ್ತೀವಿ. ಅಲ್ಲಿ ಮೇಲ್ಗಡೆಯಿಂದ ವ್ಯೂ ಚೆನ್ನಾಗಿ ಸಿಗ್ತದ್ರಿ. ಹೆಂಗದಪ್ಪ ವ್ಯೂ?
ಡೇಂಜರ್ ಅದ. ಈಸು ಇಲ್ಲಿಗೆ ಬರಕ್ ಕುಂತದ.
ಹಾ.
ಅಲ್ಲಿದು ಬರೋದು ಇಲ್ಲಿಗೆ ಸಿಡ್ಲಕ್ ಕುಂತದ ನೀರು.
ಮಳೆ ನೀರ್ ಬಂದಂಗ.
ಹಾ.
ಸ್ನೇಹಿತರೆ, ನೋಡ್ರಿ ಎಷ್ಟೊಂದು ಭಯಂಕರವಾಗಿ ನೀರಿದೆ ಅಂತ. ಸ್ನೇಹಿತರೆ, ಈ ನೀರೇನಿದೆ ನಿಮ್ಗೆ ನೋಡೋದು ಬಹಳ ಒಂದು ಸರಳವಾಗಿ ಕಾಣಿಸ್ತಾ ಇದೆ. ಇಲ್ಲಿ ನಿಂತು ನೋಡಿದ್ರೆ ಬಹಳ ಭಯ ಆಗ್ತಾ ಇದೆ. ನೋಡ್ರಿ, ನೀರ್ ಯಾವ ತರ ಬರ್ತಾ ಇದೆ. ಈ ತರ ಏನಾದ್ರು ನೀವು ಪ್ರವಾಸ ಮಾಡ್ತಿದ್ರಿ, ವ್ಲಾಗ್ ಮಾಡ್ತಿದ್ರಿ ಅಂದ್ರೆ ಬಹಳ ಒಂದು ದೂರ ಇರಿ, ಬಹಳ ಒಂದು ಕೇರ್ಫುಲ್ ಆಗಿರಿ. ವಿಡಿಯೋ ಮಾಡೋ ಒಂದು ಬರದಲ್ಲಿ ಏನಿದೆ ಹತ್ರ ಹೋಗ್ಬೇಡಿ. ಬಹಳಷ್ಟು ಒಂದು ಪ್ರವಾಹಗಳು ಇವಾಗ ಇತ್ತೀಚೆಗೆ ಬರ್ತಾ ಇದಾವೆ. ನೋಡಂತೂ ನಮ್ಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತ್ರಿ. ನಾವೇನದ ಇಷ್ಟೊಂದು ನೀರ್ ಬಂದಿದೆ ಅಂತ ನಾವ್ ಅನ್ಕೊಂಡಿದ್ದಿಲ್ಲ. ನಾವ್ ಬಂದದ್ದು ಕೂಡ ಚೆನ್ನಾಗಿರ್ತಕ್ಕಂಥ ವಿಜುವಲ್ಸ್ ನ ಸಿಕ್ಕಿದಾವೆ, ವ್ಯೂಸ್ ನ ಸಿಕ್ಕಿದಾವೆ, ಸೀನ್ಸ್ ಸಿಕ್ಕಿದಾವೆ. ಹೆಂಗದಪ್ಪ ವ್ಯೂ?
ಸೂಪರ್ ಅದ.
ಏನ ಅಂಜಿಕ್ ಬರಕತ್ತದ ನೀರ್ ನೋಡಿ? ಮತ್ ನೋಡ್ತೀನಿ ಅಂತಂದೆ.
ನನಗೆ ಇಷ್ಟ ಇರ್ತ ಅಂತ ಗೊತ್ತಿಲ್ಲ.
ಇಷ್ಟಗ ನೀರ್ದ ಅಂತ ಗೊತ್ತಿಲ್ಲ. ಯಾಕ? ಏನಪ್ಪಾ?
ಈಸನ್ ಮಾತಿ ಬೀಳ್ಲಕ್ ಕುಂತಿದೆ.
ಇಲ್ಲ,
ಹಾ.
ನೀರ
ನೋಡ್ರಿ, ನಾವು ಇವಾಗ ಇಲ್ಲಿದ್ದೀವಿ ನೋಡ್ರಿ. ಫುಲ್ ಭಯಂಕರವಾಗಿ ಅದ್ ನೋಡ್ರಿ. ಇವಾಗ ಹೋಗೋಣ ಬನ್ನಿ ಆ ಕಡೆ ಮ್ಯಾಲ. ಅಲ್ಲಿ ಗೇಟ್ ತೆಗ್ದಾರಲ್ಲ, ಅಲ್ಲಿಗೆ ಹೋಗ್ತೀವಿ ನೋಡ್ರಿ ಈಗ. ನಡಿ ಮಾಡೋಣ. ಫುಲ್ ಭಯಂಕರವಾಗಿ ಅದ್ ನೋಡ್ರಿ. ನಮ್ಮಿಂದ ಸೇಮ್ ಎಡಿಟಿಂಗ್ ಮಾಡಿ ಇಟ್ಟವ್ರ ತರ ಕಾಣ್ತದ್ರಿ ಅದು. ನೋಡ್ರಿ, ಇವು ರೋಜ್ ಹೂವ ಕಾಣಂಗ ಆತವ್ ನೋಡ್ರಿ. ಸೇಮ್ ಹೆಂಗವ್ ನೋಡ್ರಿ.
ಇದು ಬೇಕಂತ್ರಿ ಆಕಿಗೆ. ಕಿತ್ತಂಬ್ರಿ. ಕಿತ್ತಾಕ್ ಬರವಲ್ತ್ರಿ, ಅದಕ್ಕಂದ ಬ್ಯಾಡ ಅಂದೇರಿ.
ಛತ್ರಿ ಏನದ ನನಗ್ ಒರೆಸಿದಾರ ನೋಡ್ರಿ. ಇವ್ರ ಏನದ ನಡ್ಕೊಂಡ್ ಹೊಂಟ್ರ.
ನೋಡ್ರಿ, ತುಂಬಾ ಭಯಂಕರವಾದ ವ್ಯೂ ಇದೆ ನೋಡ್ರಿ, ಭಯಂಕರವಾದ ವ್ಯೂ.
ಫೈನಲ್ ಆಗಿ ಬಂದಿದೀವಿ ನೋಡ್ರಿ. 3 ಗೇಟ್ ನ ಓಪನ್ ಮಾಡಿದಾರಿ ನೀರಿಂದ. ನೋಡ್ರಿ ಯಾವ ತರ ಇದೆ ಅಂತ ಲೊಕೇಶನ್ ನಿಮ್ಗೆ ಈ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೇನ್ರಿ. ಇವಾಗ ಇನ್ನೊಂದ್ ಸ್ವಲ್ಪ ವ್ಯೂನ ನೋಡ್ತೀವ್ರಿ. ಇದು ಏನದ ಹೊರಗಡೆ ವ್ಯೂ ರೀ, ಗೇಟ್ ಹೊರಗಡೆ. ಒಳಗಡೆ ವ್ಯೂ ಏನದ ಹಿಂಗ ನೋಡ್ರಿ. ಹೆಂಗ ದೇವರಾಜ?
ಸೂಪರ್.
ಹಾ
ಸೂಪರ್ ಅದ.
ನೋಡಿ ಮಜಾ ಬಂತ
ಹಾ.
ಮಜಾ ಬಂದ್.
ಫ್ರೆಂಡ್ಸ್. ಇವತ್ತು ನಾವೇನು ಬಂದಿದ್ವಲ್ಲ ಡ್ಯಾಮ್ಗೆ, ಇವತ್ತು ನಮ್ಗಂತೂ ನೋಡಲು ವ್ಯೂ ಒಂದು ಮಸ್ತ್ ಸಿಕ್ಕಿತ್ತು. ಅಲ್ಲಿ ಏನ್ ಹಾಕ್ಯಾರ ಅವ್ರು
ಎಲ್ಲಿ?
ಅಲ್ಲಿ ಒಳಗ?
ಬಲಿ ಬಲಿ ಮೀನ ಈ ಕಡೆ ಹೋಗ್ಬಾರ್ದು.
ಎದ್ರ
ಇದ್ರ ಈ ಕಡೆ ಹೋಗ್ಬಾರ್ದು ಅಂತ ಹಾಕಿರಲ್ ಬಲಿ.
ಅಂದ್ರೆ ತಳ್ಯಾಕ್ ಬರ್ಬಾರ್ದು ಮೀನುಗಳಂತ.
ಹಾ.
ನೋಡ್ರಿ ಸ್ನೇಹಿತರೆ, ಕೆರೆಗೆ ಏನದ ಬಲೆ ಹಾಕ್ಬಿಟ್ಟಾರ್ರಿ. ಈ ಕಡೆ ಕೆಳಗಡೆ ಮೀನ ಹೋಗ್ಬಾರ್ದು ಹಳ್ಳಕ್ಕಂತ ಅಲ್ಲೇ ಇರ್ಲಿ ಅಂತ ಮಾಡ್ಯಾರ ನೋಡ್ರಿ. ಇವಾಗ ಯಾಕಡೆ ಹೋಗಮ್
ಈ ಕಡೆ ಮ್ಯಾಕ್ ಹೋಗಂಬ.
ದೇವರಾಜ? ಯಾಕಡೆ ಹೋಗಮ್? ಮ್ಯಾಕ ನಡಿ. ಸ್ನೇಹಿತರೆ, ಕೆರೆ ದಂಡಿ ಮ್ಯಾಗ ಏನದ ಪಾರ್ಕ್ ಮಾಡ್ಯಾರಿ. ಯಾರಾದ್ರೂ ಹುಡುಗರನ್ನ ಕರ್ಕೊ ಬಂದ್ರೆ, ಪ್ರವಾಸಿಗರು ಯಾರಾದ್ರೂ ಬಂದ್ರೆ ಮಕ್ಕಳು ಆಟ ಆಡ್ಬೋದು. ಅಲ್ಲಿ ನೋಡ್ರಿ ಪ್ರಿಯಾ ದೇವರಾಜ ಅಲ್ಲಿ ಆಟ ಆಡಕತ್ತಾರ್ರಿ. ಏ ಮೆಲ್ಲಕ್ ಬಿದ್ರಿಗೆ ಚಲೋ ಅದನ ಅದು?
ಮೋಸ್ ಕೆಡ್ಸಿದ್ರಿ ಇದು ಒಂದ್ ಚಂದ.
ಏ ಕಾಕ ಬೀಳ್ತಾನ, ಕೆಡಗ ಮಾಡ ಬೀಳ್ತಾನ. ಏ ಮ್ಯಾಗ್ ಬಿದ್ದಿಗೆ. ಇಲ್ಲಿ ಆಟ ಸಾಮಾನುಗಳೆಲ್ಲ ಮುರಿದ ಹಾಕ್ಬಿಟ್ಟಾರಿ, ಪೂರ ಕಾಂಕ್ರೀಟ್ ಇಂದ ಕಿತ್ತು ಬಿಟ್ಟ. ಸ್ನೇಹಿತರೆ ನೋಡ್ರಿ, ಏನದ
ಜಿಂಕೆ.
ಜಿಂಕೆ ಕೋಡ್ ಹಿಡ್ಕೊಂಡ್ ಬಿಟ್ರು ನೋಡ್ರಿ ಅವರು.
ಹಿಂಗಿದೆ.
<laughs> ವ್ಯೂ ಸೂಪರ್ ಆಗದಲ್ಲ ಇಲ್ಲಿ.
ಮಸ್ತ್ ಬಿಡು.
ಹಾ.
ಮಸ್ತ್.
ಇದು ಆಫೀಸ್ ಅದ ಇದು. ಇದು ಕೆರಿದು ಮೀಟಿಂಗ್ ಗೀಟಿಂಗ್ ಇಲ್ಲಿ ಈ ಕಡೆ ಕೆರಿದು ಮೀಟಿಂಗ್ ಗೀಟಿಂಗ್ ಮಾಡ್ತಾರಲ್ಲ, ನೀರ್ ಯಾವಾಗ ಬಿಡ್ಬೇಕು ಏನ್ ಕತೆ ಅಂತ ಕೇಸಿ. ಇದು
ಪಾಠ ಕೆತ್ತದಿಲ್ಲ.
ಹಾ?
ಪಾಠ ಕೆತ್ತದಿಲ್ಲ ಕರೆಂಟ್ ಮಿಷನ್.
ಅಲ್ಲಿ ಅಲ್ಲಿ ತಳಗ ಇನ್ನೊಂದು ರೂಮ್ ಅದಲ್ಲ ಅಲ್ಲಿ. ಫ್ರೆಂಡ್ಸ್, ಇದೆಲ್ಲ ನೋಡ್ರಿ ಹೆಂಗ್ ಮಾಡಿದಾರ, ಸೂಪರ್ ಆಗ್ಯದ್ರಿ ಇಲ್ಲಿ. ಯಾರಾದ್ರೂ ಹಾ?
ಇದು ಏನನ ಕೆರೆ ಈಗ ಜಗ್ಗ ನೀರ್ ಬಂದವ ಮತ್ತೆ ಮುಚ್ಚಾರ ಇದು.
ಅಲ್ಲ, ಇವಾಗ ಇರಲ್ಲ, ಮೀಟಿಂಗ್ ಮಾಡೋ ಕಾಲಕ್ಕೆ ಇರ್ತಾರೆ. ಕೆರಿದ ಏನನ್ ಕೆಲಸ ಮಾತುಕತೆ ಆಗ್ಬೇಕು ಅಂತಂದ್ರೆ ಅವಾಗ ಇರ್ತಾರೆ.
ಕೆಲಸ ಮಾಡ್ರಿ ನೋಡಿ, ಇವೆಲ್ಲ ಸೀಳಿದು ಇವು ಸೀಳಿದು ಇದು ಇಷ್ಟ ಇದ್ದಿಲ್ಲ.
ಮೊದಲಕ್ ಬಂದಾಗ ಮಾಡ್ಯಾರಲ್ಲ.
ಇವು ನಾವು ಹೊಸ್ತದ, ಇದು ಹೊಸದ.
ಅದನ್ನು ಹೊಸ.
ಮಾಡ್ಯಾರಲ್ಲ. ಹೌದು, ಸ್ವಲ್ಪ ನೀಟಾಗ ಸ್ವಲ್ಪ.
ನೀಟಾಗಿರ್ಬೇಕು.
ಎಲ್ಲಿ?
ಪಾರ್ಕ್ ಅಂತ.
ಕವ ನಿನಗ ಆಡಕ. ಸ್ನೇಹಿತರೆ, ನೀವು ಯಾವಾಗಾದ್ರೂ ಯಾದಗಿರಿಗೆ ಬಂದ್ರೆ ಮಳೆಗಾಲದಲ್ಲಿ ಅದು ಕೂಡ ಸ್ಪೆಷಲ್ ಆಗಿ ಈ ಅತ್ತಿಕುಣಿ ಡ್ಯಾಮ್ಗೆ ಬಂದೋಗಿ.
ನೋಡ್ರಿ, ನಮ್ಮನ್ ಬಿಟ್ಟು ಅಪ್ಪನವ್ರ ತೆಳಕ್ ಹೊಂಟಿದ್ರಿ. ನಾ ಕರ್ದಕ್ ನಿಂತಾರ ನೋಡ್ರಿ ಇಲ್ಲಿ. ಇವಾಗ ನೋಡ್ರಿ, ಛತ್ರಕ್ ಅಂದ್ರ ಒಳಗ ಒಳ್ಳೆ ಮಸ್ತ್ ತಿರ್ಗಾಕ್ ಕುಂತಾರ್ರಿ ಬಾಯ್ ತುಂಬಾ. ಛತ್ರಕ್ ಬಿಟ್ಟು ಅಂತೀವಿ ನೋಡ್ರಿ ನಾವಂತವ್ರು. ನಾವ್ ನೋಡ್ರಿ ನಿಮ್ಗೆ ಆನಿ ತೋರಿಸ್ತೀವಿ ನೋಡ್ರಿ. ಈಗ ಇಲ್ಲಿದಾವ್ರಿ ಆನಿಗಳು, ಬರ್ರಿ ನಿಮಗ್ ತೋರಿಸ್ತೀನಿ. ಇಲ್ಲಿದಾವ್ ನೋಡ್ರಿ ಆನಿಗಳು. ಇವ ನೋಡ್ರಿ ಆನಿ, ರಿಯಲ್ ಆನೆ ಅಂತ ತಿಳಿದ್ರಿ ಅಲ್ಲಿ ನೀವು. ನಾ ಹೇಳಿದ್ದು ಈ ಆನಿಗಳು.
ಮತ್ತೆ?
ಹೆಂಗ್ ಹೋಗ್ಯಾಳಪ್ಪ?
ಹ್ಮ್.
ಎಬ್ಬೇಳನು.
ಏನ್ ನೀನ ಬೀಳ್ತಿದ್ದಿಲ್ಲ ನೀ? ಏರ್ಬೇಡ, ಬೀಳ್ತಿ. ಏ, ಅವ್ ಮುಟ್ಟಬಾರ್ದಂಗ.
ಇದು ಚಂದ ಉದ್ದಕ್ಕಾದ, ಇದು ಮೂರು. ಏ ದೊಡ್ಡವ.
ನಾವ್ ನೋಡ್ರಿ ಈಗ ಊರ್ ಕಡೆಗೆ ಹೊಂಟಿವ್ರಿ. ಹೋಗ್ಯಪ್ಪ. ನಾವ್ ನೋಡ್ರಿ ಈಗ ಊರಿಗೆ ಬಂದಿವ್ರಿ. ಮನೆಯಲ್ಲಿ ಅದ್ ನೋಡ್ರಿ. ನೋಡ್ರಿ, ನಮ್ ಗಾಡಿ ಪಾರ್ಕಿಂಗ್ ಮಾಡೋ ಜಾಗ ಇದೆ ನೋಡ್ರಿ. ಇಲ್ಲಿ ಒಲ್ಯಾಗ ಬೆಂಕಿ ಆದ್ರಿ. ನಾ ರಾತ್ರಿ ಮಳೆ ಬಂದದಕ್ಕೆ ಚಳಿ ಇಡಕ್ ಕುಂತದ್ ನೋಡ್ರಿ ಬೆಂಕಿ. ಕ್ಯಾಮ್ರಾ ತೋರಿಸಿದ್ರೆ ಹೊಂಟದ್ ನೋಡ್ರಿ ಇದು. ಇಲ್ಲಿ ಬಂದ್ ನೋಡ್ರಿ ಬೆಕ್ಕ.
ಬಾ.
ಕರ್ದ್ರಪ್ಲೆ ಒಡೆ ಬರ ಬೆಕ್ಕ ನೋಡ್ರಿ ಇದು. ಏನ್ ತಿರ್ಲಕ್ ಕುಂತಾರ ಏನ.
ಸ್ನೇಹಿತರೆ, ಕೆರೆ ನೋಡ್ಕೊಂಡ್ಬಿಟ್ಟು ಮನೆಗೆ ಬಂದಿವ್ರಿ ಇವಾಗ. ಏನದ ಪ್ರಿಯ ಏನದ ಒಳಗೆ ಹೋಗಲ್ರಿ. ದೇವರಾಜ ನೋಡ್ರಿ ಬೆಕ್ಕಿನ ಎತ್ಕೊಂಡ್ ಕುಂತಾನ. ಇದ್ರ ಹೆಸರು ಏನ್ ಇಡ್ಬೇಕು ಹೇಳ್ರಿ ನೀವು. ಗಂಡು ಬೆಕ್ಕಾದ್ರೆ ಭಾಳ ಚಲೋ ಅದ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ ರೀ. ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.